ಹಾಯ್ ಫ್ರೆಂಡ್, ಎಲ್ಲರಿಗೂ ನಮಸ್ಕಾರ. ನೋಡಿ, ಬ್ರೌನಿ ಸಿಕ್ಕಾಪಟ್ಟೆ ತೋರ ಆಗಿಬಿಟ್ಟಿದ್ದಾನೆ. ಅವನಿಗೆ ಪ್ರೀತಿ ಸತ್ತೋದ ನಂತರ ಅವನು ಭಾರಿ ಬೇಜಾರಲ್ಲಿ ಊಟ ಎಲ್ಲ ಬಿಟ್ಟು ಬಿಟ್ಟಿದ್ದಾನೆ. ತುಂಬ ಸೈಲೆಂಟಾಗಿ ಅವನನ್ನು ಹೇಗೆ ಇದು ಮಾಡೋದು ಅಂತಲೂ ಗೊತ್ತಾಗ್ತಿಲ್ಲ. ಹಾಗಾಗಿ ಕಟ್ಟೋದೆಲ್ಲ ಬಿಚ್ಚಿ ಅವನನ್ನು ಸ್ವಲ್ಪ ಹೊತ್ತು ಬಿಟ್ಟು ಬಿಟ್ಟು ಅಭ್ಯಾಸ ಮಾಡುವ, ತುಂಬ ಡಲ್ ಆಗಿಬಿಟ್ಟಿದ್ದಾನೆ. ಅದಕ್ಕೆ ನನ್ನ ಮಗ ಸ್ವಲ್ಪ ಆಟ ಆಡಿಸೆಲ್ಲ ಇದು ಮಾಡುವ ಅಂತ ಇದು ಮಾಡ್ತಾಯಿದ್ದಾನೆ. ತೋರೋದು ಸಹ ಆಗಿದ್ದಾನೆ. ಪ್ರೀತಿಗೆ ಇದ್ದಕ್ಕಿದ್ದಾಗೆ ಅವಳು ಊಟ ಎಲ್ಲ ಬಿಟ್ಟು ಸುಮಾರು 8 15 ದಿನ 20 ದಿನ ಊಟ ಬಿಟ್ಟಳು. ಮತ್ತು ಅವಳಿಗೆ ಎಂತ ಆಯ್ತು ಅಂತಿಲ್ಲ, ಮೆಡಿಸಿನ್ ಎಲ್ಲ ಮಾಡಿದ್ದು, ಅದು ಸತ್ತೋಗ್ಬಿಟ್ಲು. ತುಂಬ ಬೇಜಾರಾಯಿತು ಸತ್ತೋಗಿದ್ದು. ಅದರ ನಂತರ ಇವನು ಸರಿ ಕಟ್ಟು ಊಟ ಮಾಡೋದಿಲ್ಲ, ಎಂತ ಮಾಡೋದಿಲ್ಲ, ಹೀಗೆಲ್ಲ ಮಾಡ್ತಾನೆ. ಹಾಗಾಗಿ ಅದಕ್ಕೆ ಸ್ವಲ್ಪ ಅವನಿಗೆ ಕಮೆಂಟ್ ಮಾಡಿದರು, ಪ್ರೀತಿ ಬ್ರೌನಿಯನ್ನು ತೋರಿಸಿ ಅಂತ, ಪ್ರೀತಿಯನ್ನು ತೋರಿಸಿ ಅಂತ. ಆದರೆ ಆಗಲಿಲ್ಲ ತೋರಿಸ್ಲಿಕ್ಕೆ. ಪ್ರೀತಿ ಸತ್ತೋಯ್ತಲ್ಲ, ಹಾಗೆ ಸತ್ತೋಗಿ ತೋರಿಸ್ಲಿಕ್ಕೆ ಆಗಲಿಲ್ಲ. ನಾನಿಲ್ಲಿ ಇವತ್ತು ನಾನು ಸ್ವಲ್ಪ ಇದು ಎಗ್ ಬಿರಿಯಾನಿ ಮತ್ತು ಸ್ವಲ್ಪ ಕಬಾಬು ಚಿಲ್ಲಿ ಮಾಡುವ ಅಂತ, ಚಿಕನ್ ಚಿಲ್ಲಿ ಮಾಡುವ ಅಂತ ಇಲ್ಲಿ ಕಬಾಬಿಗೆ ನಾನು ಮಿಕ್ಸ್ ಮಾಡ್ತಿದ್ದೀನಿ. ಒಂದು ಅರ್ಧ ಲಿಂಬೆ ಹಾಕಿದ್ದೀನಿ, ಒಂದು 4 ಸ್ಪೂನು ಇದು ಹಾಕಿದ್ದೀನಿ, ಎಂಥದ್ದು ಮೊಸರು, ಮತ್ತು ಒಂದು ದೊಡ್ಡ ಸ್ಪೂನಲ್ಲಿ 1 ಸ್ಪೂನ್ ಮೈದಾ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು, ಚಿಲ್ಲಿ ಪೌಡರು, ಮತ್ತು ಇದನ್ನು ಸ್ವಲ್ಪ ಮೈದಾ ಹಾಕ್ತಿದ್ದೀನಿ. ಇದು ಕೋಟಿಂಗ್ ಎಲ್ಲ ಒಳ್ಳೆ ಬರ್ತದೆ ಅಂತ. ಇದು ಕಾಶ್ಮೀರಿ ಚಿಲ್ಲಿ ಪೌಡರ್ ಹಾಕಿ ಒಳ್ಳೆ ಕಲರ್ ಬರ್ತದೆ. ಹಾಗೆ ಚಿಲ್ಲಿ ಪೌಡರೆಲ್ಲ ಹಾಕಿ ನೋಡಿ, ಇಲ್ಲಿ ಗರಂ ಮಸಾಲೆ, ಇದು ಕಸೂರಿ ಮೇಥಿ, ಮತ್ತು ಜೀರಾ ಪೌಡರು, ಕೊರಿಯಂಡರ್ ಪೌಡರು ಎಲ್ಲ ಹಾಕಿ, ಕರಿಬೇವಿನ ಸೊಪ್ಪು ಹೀಗೆ ಕಟ್ ಮಾಡಿ ಹಾಕಿ ಈಗ ನಾನೊಂದು ಕಬಾಬ್ ಮಿಕ್ಸ್ ಮಾಡುವ ಅಂತ ನೋಡೋಣ. ಇದಕ್ಕೆ ನಾವು ಮೈದೆಲ್ಲ ಹಾಕಿದ್ರೆ ಕಬಾಬ್ ಪೌಡ್ರ್ ಮಿಕ್ಸ್ ಮಾಡಬೇಕು, ಅದನ್ನ ಹಾಕ್ಬೇಕಂತಿಲ್ಲ, ಹೀಗೆ ಹಾಕಿದ್ರೆ ಒಳ್ಳೆ ಕಲರ್ ಬರ್ತದೆ. ನೋಡಿ, ಒಳ್ಳೆ ಕಲರ್ ಬಂದಿದೆ ನನ್ನ ಕಬಾಬು. ಹೀಗೆಲ್ಲ ಮಾಡಿ ನಾವು ಚಿಕನ್ ಆಲ್ರೆಡಿ ಚೆಂದ ಮಾಡಿ ತೊಳೆದು ಅದನ್ನು ಹಿಂಡಿ ಇಟ್ಟಿರಬೇಕು. ನಾನು ತೊಳೆದು ಇಟ್ಟಿದ್ದೀನಿ ನೋಡಿ, ಫುಲ್ಲು ನೀರು ಹೋಗುವಾಗ ಮಾಡಿ ನೀರೆಲ್ಲ ಹೋಗಿದೆ. ಅದನ್ನು ಹಾಕಿ ಮಿಕ್ಸ್ ಮಾಡಿ ಸುಮಾರು ಹೊತ್ತು ಬಿಡಬೇಕು. ಇಟ್ಕೊಂಡು ಇದನ್ನು ಚೆಂದ ಮಾಡಿ ಮಿಕ್ಸ್ ಮಾಡಿಟ್ಟರೆ ಒಳ್ಳೆ ಒಂದು ಕೋಟಿಂಗಾಗಿ ಒಳ್ಳೆ ಕಲರ್ಫುಲ್ಲಾಗಿ ಕಬಾಬ್ ಬರ್ತದೆ. ನೋಡಿ, ಈಗ ನಾನು ಮಿಕ್ಸ್ ಮಾಡಿ ಇಟ್ಟಿದ್ದೇನೆ. ಇದು ಮಿಕ್ಸ್ ಮಾಡಿ ಸುಮಾರು 1 ಗಂಟೆ ಟೈಮ್ ಬಿಡಬೇಕು. ಒಳ್ಳೆ ಉಪ್ಪು ಖಾರ ಎಲ್ಲ ಎಳೆದು ಒಳ್ಳೆ ಸರಿ ಒಳ್ಳೆಯದಾಗ್ತದೆ, ಟೇಸ್ಟ್ ಆಗ್ತದೆ. ನಾನಿಲ್ಲಿ ಎಗ್ ಬಿರಿಯಾನಿ ಮಾಡುವ ಅಂತೆಲ್ಲ ರೆಡಿ ಮಾಡ್ಕೊಳ್ತಿದ್ದೇನೆ. ಎಗ್ ಬಿರಿಯಾನಿಗೆ ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು, ಕಾಯಿ ಮೆಣಸು ಎಲ್ಲ ರೆಡಿ ಮಾಡಿ ತೊಳೆದು ತೊಳೆದು ತೆಗೆದು ರೆಡಿ ಮಾಡಿ ಇಟ್ಕೊಳ್ತಿದ್ದೀನಿ. ಈಗಿನ ಸೊಪ್ಪುಗಳೆಲ್ಲ ಅಲ್ಲಲ್ಲಿ ಬಿಸಾಡಿರ್ತಾರೆ, ತೊಳೆದು ಚೆಂದ ಮಾಡಿ ತೊಳೆದು ಒಳ್ಳೆ ನೀರಲ್ಲಿ ತೊಳೆದು ಒಂದು 2 ನೀರಲ್ಲಾದರೂ ತೊಳಿಬೇಕು. ಅಷ್ಟು ಚೆಂದ ಮಾಡಿ ತೊಳೆದು ಇಟ್ಕೊಂಡ್ರು ಸಹ ಕಮ್ಮಿನೇ. ಸ್ವಲ್ಪ ಕಾಯಿ ಮೆಣಸು, ಕೊತ್ತಂಬರಿ ಸೊಪ್ಪೆಲ್ಲ ತೊಳೆದು ತೆಗೆದಿಟ್ಕೊಳ್ತಾ ಇದ್ದೀನಿ. ಈರುಳ್ಳಿ ಎಲ್ಲ ನಾನು ಚಿಲ್ಲಿ ತುಂಬ ಸಿಂಪಲಾಗಿ ಚಿಲ್ಲಿ ಮಾಡಿ ತೋರಿಸಿದ್ದೀನಿ. ಒಂದ್ಸಲ ನೀವು ಸಹ ನೋಡಿ ಹೇಗಾಗಿದೆ ಅಂತ ತುಂಬ ಟ್ರೈ ಮಾಡಿ. ತುಂಬ ಟೇಸ್ಟಾಗಿ ಇತ್ತು, ಚಿಲ್ಲಿ ಆಗಿತ್ತು. ಇಲ್ಲಿ ನಾನು ಬಿರಿಯಾನಿ ಮಾಡಲಿಕ್ಕೆ ನೋಡಿ, ಕೊತ್ತಂಬರಿ, ಇದು ಬೆಳ್ಳುಳ್ಳಿ, ಶುಂಠಿ, ಸ್ವಲ್ಪ ನೀರುಳ್ಳಿ, ಗರಂ ಮಸಾಲೆ ಇದು ನೀರುಳ್ಳಿ ಸ್ವಲ್ಪ ಹಾಕ್ತಾಯಿದ್ದೇನೆ. ಗರಂ ಮಸಾಲೆ ಎಲ್ಲ ಹಾಕಿ ಇದನ್ನು ಸ್ವಲ್ಪ ಪೇಸ್ಟ್ ಮಾಡಿ ತೆಗೆದಿಟ್ಕೊಬೇಕು. ನಾವು ಪೇಸ್ಟ್ ಮಾಡಬೇಕು. ಇದನ್ನು ಪೇಸ್ಟ್ ಮಾಡ್ಕೊಳ್ಳಿಕ್ಕೆ ಇನ್ನೂ ಸಹ ಸ್ವಲ್ಪ ಹಾಕಿ ನೋಡಿ, ಬಾದಾಮು ಮತ್ತು ಗೋಡಂಬಿ, ಚಕ್ಕೆ, ಲವಂಗ, ಬಡೆ ಸೊಪ್ಪು, ಏಲಕ್ಕಿ ಇದನ್ನೆಲ್ಲ ಹಾಕಿ ನಾನು ಕಡ್ಕೊಂಡು ಬಂದು ಇಟ್ಕೊಬೇಕು. ಸ್ವಲ್ಪ ಮೊಸರು ಹಾಕಿ ಕಡಿಬೇಕು. ನೀವು ಮೊಸರಿಲ್ಲ ಅಂದರೆ ನೀರು ಸಹ ಹಾಕ್ಕೊಬೋದು. ನಾನಿಲ್ಲಿ ಸ್ವಲ್ಪ ತುಪ್ಪ ಹಾಕಿ ಅದಕ್ಕೆ ಸ್ವಲ್ಪ ಚಿಲ್ಲಿ ಪೌಡರು, ಹಳದಿ ಪೌಡರ್, ಸ್ವಲ್ಪ ಉಪ್ಪು ಹಾಕಿ ಅದನ್ನು ಸ್ವಲ್ಪ ಮೊಟ್ಟೆಯನ್ನು ಫ್ರೈ ಮಾಡಿ ತಕ್ಕೊಳ್ತೀನಿ. ಇಲ್ಲಾಂದರೆ ಮೊಟ್ಟೆ ಎಲ್ಲ ಬಾಯ್ಲ್ ಆಗಿಬಿಡ್ತದೆ. ಅದಕ್ಕೆ ಎಲ್ಲ ನೋಡಿ ಹೀಗೆ ಮಾಡಿ ಮೊಟ್ಟೆ ಸ್ವಲ್ಪ 1-2 ಸೆಕೆಂಡ್ ಬಿಸಿ ಮಾಡಿ ಚೆಂದ ಮಾಡಿ ಫ್ರೈ ಮಾಡಿ ತಕ್ಕೊಂಡು ಬಿಡುವ. ಆಗ ಒಳ್ಳೆ ಕಲರ್ ಸಹ ಇರುತ್ತೆ. ಮತ್ತು ನಾವು ಅನ್ನ ಮಾಡುವಾಗ ಬಾಯ್ಲ್ ಆಗುವಾಗ ಮೊಟ್ಟೆ ಒಡೆದೋಗೋದಿಲ್ಲ, ಹಾಗೆ ಕ್ಲೀನಾಗಿ ಸಿಗ್ತದೆ ನಮಗೆ. ನೋಡಿ ಮೊಟ್ಟೆ ಫ್ರೈ ಆಯಿತು. ಇದನ್ನು ತಕ್ಕೊಂಡು ಬಿಡುವ ನಾವೀಗ. ಇದನ್ನು ತೆಗೆದು ಒಂದು ಪ್ಲೇಟಿಗೆ ತೆಗೆದಿಟ್ಕೊಂಡ್ಬಿಡುವ. ತುಂಬ ರುಚಿಯಾಗಿತ್ತು. ನೀವು ಒಂದು ಸಲ ಟ್ರೈ ಮಾಡಿ ನೋಡಿ ಮೊಟ್ಟೆ ಬಿರಿಯಾನಿ ಹೇಗಾಗಿದೆ ಅಂತ. ಸೂಪರಾಗಿತ್ತು. ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕಿ ಅದಕ್ಕೆ ನಾವು ಮೊಟ್ಟೆ ಬಿರಿಯಾನಿಗೆ ಎಂತೆಲ್ಲ ಬೇಕು ಅದೆಲ್ಲ ಹಾಕಿ ನೀರುಳ್ಳಿ ಹಾಕಿ ಫಸ್ಟು ನೀರುಳ್ಳಿ ಹಾಕಿ ಫ್ರೈ ಮಾಡುವ. ಪಲಾವೆಲ್ಲ ಎರಡು ಮತ್ತು ನೀರುಳ್ಳಿ ಹಾಕಿ ಒಳ್ಳೆ ಫ್ರೈ ಮಾಡ್ಕೊಂಡು ಬರುವ. ಈಗ ನಾವು ಚಕ್ಕೆ ಒಂದೆರಡು ಪೀಸು ಮತ್ತು ಒಂದೆರಡು ಮೂರು ಲವಂಗ ಹಾಕಿ ಅದರೊಟ್ಟಿಗೆ ಫ್ರೈ ಮಾಡುವ. ಅಂದರೆ ನಾವು ಮಸಾಲೆ ಕಡಿಲಿಕ್ಕೆ ಹಾಕಿದ್ದೀವಿ, ಆದರೂ ಸಹ ಇದು ಇಲ್ಲಿ ನಾನು ಚಿಕ್ಕ ಚಿಕ್ಕದು 4 ಟೊಮೊಟೊ ತೊಗೊಂಡಿದ್ದೀವಿ. ಆ ಟೊಮೊಟೊ ಸ್ವಲ್ಪ ಪೇಸ್ಟ್ ಆಗುವ ಹಾಗೆ ಸಾಫ್ಟ್ ಆಗುವಾಗ ಸ್ವಲ್ಪ ಇದು ಮಾಡುವ. ಸ್ವಲ್ಪ ಉಪ್ಪು ಹಾಕಿ ಇದು ಮಾಡಿದರೆ ಬೇಗ ಸಾಫ್ಟ್ ಆಗ್ತದೆ. ನಾನು ಸ್ವಲ್ಪ ಉಪ್ಪು ಮತ್ತು ಸ್ವಲ್ಪ ಹಳದಿ ಪುಡಿ ಹಾಕಿ ಅದನ್ನು ಫ್ರೈ ಮಾಡುವಾಗ ಬೇಗ ಸಾಫ್ಟ್ ಆಗ್ತದೆ, ಬೇಗ ಬೇಗ ಆಗ್ತದೆ ಅಂತ. ಈಗ ನಾನು ಕಡ್ದಿಟ್ಟಿದ್ದಲ್ಲ ಅದೆಲ್ಲ ಪೇಸ್ಟ್ ಹಾಕಿ ಇದು ಸ್ಲೋ ಗ್ಯಾಸಲ್ಲೇ ನಾವು ಸ್ವಲ್ಪ ಇದು ಮಾಡ್ಕೊಳ್ಬೇಕು. ಯಾಕೆಂದರೆ ಬಾದಾಮಿ ಮತ್ತು ಇದೆಲ್ಲ ಗೋಡಂಬಿ ಹಾಕಿದ್ರೆ ತಳ ಹಿಡಿಯೋ ಚಾನ್ಸ್ ಉಂಟು. ಹಾಗೆ ಚೆಂದ ಮಾಡಿ ಇದು ಫ್ರೈ ಮಾಡ್ಕೊಳ್ಬೇಕು. ಈಗ ನೋಡಿ ಗರಂ ಮಸಾಲೆ ಪೌಡರು, ಕಸೂರಿ ಮೇಥಿ ಮತ್ತು ನಾನು ಇದು ಕೊರಿಯಂಡರ್ ಪೌಡರು ಎಲ್ಲ ಹಾಕಿ ಅದನ್ನು ಫ್ರೈ ಮಾಡ್ಕೊಳ್ತಿದ್ದೀನಿ. ಅದು ಸ್ವಲ್ಪ ಫ್ರೈ ಆದ ನಂತರ ನಮಗೆ ಎಷ್ಟು ಅಕ್ಕಿಗೆ ನೀರು ಇಟ್ಕೊಂಡಿದ್ವಿ ಅದರಲ್ಲಿ ಡಬಲ್ ನೀರು ಹಾಕ್ಕೋಬೇಕು. ನಾನು ಒಂದು 2 ಲೋಟಗೆ 4 ಲೋಟ ನೀರು ಹಾಕಿ ಮಿಕ್ಸ್ ಮಾಡ್ಕೊಳ್ತಿದ್ದೇನೆ.
ಇದು ಯಾಕೆ ಈಗ ತುಂಬ ಮಿಕ್ಸ್ ಮಾಡೋದಂದರೆ ಅದು ಸ್ವಲ್ಪ ತಲೆ ಹಿಡ್ದಾಗ ಆಗಿರ್ತದೆ, ಅದಕ್ಕೆ ನಾವು ಸ್ವಲ್ಪ ಕ್ಲೀನಾಗಿ ಮಿಕ್ಸ್ ಮಾಡ್ಕೊಬೇಕು. ಮಿಕ್ಸ್ ಮಾಡಿ ಕುದಿಯುವಾಗ ನೋಡಿ, ನಾನು ತೊಳೆದು ಇಟ್ಟಿದ್ದೆ ಅಕ್ಕಿ, ನಾನು ಸೋನಾ ಮಸೂರಿ ಅಕ್ಕಿಯಲ್ಲಿ ಮಾಡ್ತಾಯಿದ್ದೀನಿ. ಅದನ್ನು ನಾವು ತೊಳೆದ ಅಕ್ಕಿಯನ್ನು ಅದಕ್ಕೆ ಹಾಕಿಬಿಟ್ರೆ ಆಯಿತು. ನೋಡಿ, ಎಣ್ಣೆ ಪಸೆ ಎಲ್ಲ ಎಷ್ಟು ಚೆಂದ ಬಂದಿದೆ, ಎಷ್ಟು ಒಳ್ಳೆಯದಾಗಿತ್ತು ಅಂತ ಹೇಳಿದರೆ ಅದು ನೀವು ಮಾಡಿ ಒಂದು ಸಲ ತಿಂದರೆ ನಿಮ್ಗೆ ಗೊತ್ತಾಗ್ತದೆ ಎಷ್ಟು ಒಳ್ಳೆಯದಾಗಿತ್ತು ಅಂತ. ತುಂಬ ಒಳ್ಳೆಯದಾಗಿತ್ತು, ಟೇಸ್ಟ್ ಬಂದಿತ್ತು. ನಾನು ಎಲ್ಲಿದ್ದು ಹಾಕಿದ ನಂತರ ನಾನೀಗ ಕೊತ್ತಂಬರಿ ಸೊಪ್ಪು ಮತ್ತು ಪುದೀನ ಸೊಪ್ಪು ತೊಳೆದಿಟ್ಟಿದ್ದೆ, ಅದನ್ನು ಸಹ ಕಟ್ ಮಾಡಿ ತೊಳೆದು ಇಟ್ಟಿದ್ದೆ. 2 ಕಾಯಿ ಮೆಣಸು ಉದ್ದ ಕಟ್ ಮಾಡಿ ಹಾಗೆ ಇಡೀ ಹಾಕಬೇಕು, ಕಟ್ ಮಾಡಬಾರ್ದು. ಹಾಗೆ ಹಾಕಿ ಇದು ಒಳ್ಳೆ ಕುದಿ ಬರಲಿ. ಆಗ ನಾವು ಮೊಟ್ಟೆ ಬೇಯಿಸಿದಲ್ಲ, ಮೊಟ್ಟೆ ಸಹ ಅದರೊಳಗೆ ಹಾಕಿ ವಿಸಲ್ ಇದು ಕುಕ್ಕರ್ ಮುಚ್ಚಿಟ್ಟು ಇಟ್ಬಿಡುವ. ನೋಡಿ, ಮೊಟ್ಟೆ ಬೇಯಿಸಿದಲ್ಲ ಅದರೊಳಗೆ ಹಾಕಿ ಕುಕ್ಕರ್ ಮುಚ್ಚಿ ಒಂದು ನಿಮಗೆ ಒಂದು ಬೇಕಿದ್ರೆ ಒಂದು, ಎರಡು ಬೇಕಿದ್ರೆ ಎರಡು ವಿಸಿಲ್ ಹಾಕು. ನಾನು 2 ವಿಸಿಲ್ ಹಾಕಿದ್ದೆ. ಈಗ ಕುಕ್ಕರ್ ಮುಚ್ಚಳ ಮುಚ್ಚುವ. ನೋಡಿ, ಈಗ ಕುಕ್ಕರ್ ಮುಚ್ಚಳ ಮುಚ್ಚಿ ಆಯಿತು. ಇದು 2 ವಿಸಿಲ್ ಆದಮೇಲೆ ನೋಡುವ. ಇಲ್ಲಿ ನೋಡಿ, ನಾನು ಮಿಕ್ಸ್ ಮಾಡಿಟ್ಟದು 1 ಗಂಟೆ ಮಿಕ್ಸ್ ಮಾಡಿಟ್ಟಿದ್ದೆ. ಈಗ ಇದರಲ್ಲಿ ಸ್ವಲ್ಪ ಕಬಾಬು ಮಾಡಿಕೊಂಡು ಆಮೇಲೆ ಚಿಲ್ಲಿ ಮಾಡಿಕೊಳ್ಳುವ. ಒಂದ್ಸಲ ಮಿಕ್ಸ್ ಮಾಡಿ ತೆಗೆದೆಲ್ಲ ಒಂದ್ಸಲ ಮಿಕ್ಸ್ ಮಾಡಿಕೊಂಡು ಪಕ್ಕ ಎಣ್ಣೆ ಬಿಸಿಯಾಗಿದೆ, ಎಣ್ಣೆಯಲ್ಲಿ ನಾವು ಕಬಾಬನ್ನು ಮಾಡುವ. ನಾನು ಸ್ವಲ್ಪ ರೋಸ್ಟ್ ಮಾಡಿದ್ದು, ಯಾಕೆಂದರೆ ನಮ್ಮ ಮನೆಯಲ್ಲಿ ತುಂಬ ರೋಸ್ಟ್ ಬೇಕು ರೋಸ್ಟ್ ಬೇಕು ಅಂತ ಹೇಳ್ತಾರೆ. ಹಾಗೆ ಸ್ವಲ್ಪ ರೋಸ್ಟ್ ಮಾಡಿದೆ. ನನ್ನಷ್ಟು ರೋಸ್ಟ್ ಮಾಡಬೇಡಿ, ಯಾಕೆಂದರೆ ಕೆಲವರಿಗೆ ಆಗೋದಿಲ್ಲ. ನಮ್ಮ ಮನೇಲಿದ್ದರೆ ರೋಸ್ಟ್ ಮಾಡಬೇಕು ಅಂತ ಅವರಿಗೆ ಕೆಲವರಿಗೆ ತುಂಬ ಇಷ್ಟ. ಹಾಗಾಗಿ ನಾನು ರೋಸ್ಟ್ ಮಾಡಿದ್ದೆ. ನಿಮಗೆ ಎಷ್ಟು ರೋಸ್ಟ್ ಬೇಕೋ ಅಷ್ಟು ಮಾಡ್ಕೊಳ್ಳಿ. ನೋಡಿ, ಎಷ್ಟು ಕಲರಾಗಿ ಬಂದಿದೆ. ನಾವು ಸ್ವಲ್ಪ ರೋಸ್ಟ್ ಬೇಕಂತ ಸ್ವಲ್ಪ ರೋಸ್ಟ್ ಮಾಡಿ ತೆಗೆದಿದ್ದೇನೆ. ನೋಡಿ, ಸೂಪರಾಗಿ ಬಂದಿತ್ತು. ಅದೇ ಟೇಸ್ಟ್ ಸಹ ಇತ್ತು. ನಾನು ಮೊಸರೆಲ್ಲ ಹಾಕಿ ಮಿಕ್ಸ್ ಮಾಡಿದ್ನಲ್ಲ, ತುಂಬ ಟೇಸ್ಟ್ ಸಹ ಆಗಿತ್ತು. ನೋಡಿ, ಈ ಥರ ಒಂದು ನಮ್ಮದು ಮಧ್ಯಾಹ್ನದ ಊಟದಾಗಿತ್ತು. ನಾನಿನ್ನು ಚಿಲ್ಲಿ ಮಾಡೋದು ತೋರಿಸ್ತೀನಿ. ನೋಡಿ, ಚಿಲ್ಲಿಗೆ ಸ್ವಲ್ಪ ಎಣ್ಣೆ, ಕಬಾಬ್ ಮಾಡಿದ ಎಣ್ಣೆನೇ ಇತ್ತಲ್ಲ, ಅದಕ್ಕೆ ಸ್ವಲ್ಪ ನಾನು ನೀರುಳ್ಳಿ ಹಾಕಿದ್ದೇನೆ. ನನ್ನ ಹತ್ರ ಬೆಳ್ಳುಳ್ಳಿ ಇರಲಿಲ್ಲ, ಬೆಳ್ಳುಳ್ಳಿ ರೇಟ್ ಜಾಸ್ತಿ ಆಗಿದೆ ಅಂದರೆ ಬೆಳ್ಳುಳ್ಳಿ ಹಾಕಲಿಕ್ಕೆ ಸ್ವಲ್ಪ ಆಸೆ ಆಗ್ತದೆ. ಹಾಗಾಗಿ ನಾನು ನೀರುಳ್ಳಿ ಹಾಕಿ ಮಾಡ್ತಾಯಿದ್ದೇನೆ. ನೀರುಳ್ಳಿ ನೀವು ಬೆಳ್ಳುಳ್ಳಿ ಇದ್ದರೆ ಬೆಳ್ಳುಳ್ಳಿ ಹಾಕಿ, ಒಂದು ಅರ್ಧ ನೀರುಳ್ಳಿ ಹಾಕಿದರೆ ಸಾಕು. ಅರ್ಧ ನೀರುಳ್ಳಿ ಹಾಕಿ ಅದ್ರ ಮೇಲೆ 2 ಕಾಯಿ ಮೆಣಸು ಹಾಕಿ ಅದನ್ನು ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ. ಹಾಗೆ ಈಗ ನಾನು ಒಂದು ದೊಡ್ಡ ಕ್ಯಾಪ್ಸಿಕಮನ್ನು ಕ್ಯೂಬ್ ಕ್ಯೂಬಾಗಿ ಕಟ್ ಮಾಡಿಸಿ ಇಟ್ಕೊಂಡಿದ್ದೀನಿ. ಕ್ಯಾಪ್ಸಿಕಮ್ ಮತ್ತು ನೀರುಳ್ಳಿ ಅದನ್ನು ನೋಡಿ ಈ ಥರ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನು ಅದರೊಳಗೆ ಹಾಕಿ ಸ್ವಲ್ಪ ಫ್ರೈ ಮಾಡ್ಕೊಳ್ಳುವ.
ಇದನ್ನು ಫ್ರೈ ಮಾಡ್ಕೊಂಡ ನಂತರ ನಾನು ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಿದ್ದೇನೆ. ಅದನ್ನು ಸಹ ಹಾಕಿ ಒಳ್ಳೆ ಫ್ರೈ ಮಾಡಿಕೊಡುವ. ಇದು ಜಾಸ್ತಿ ಎಲ್ಲ ಬೆಂದರೆ ಒಳ್ಳೆಯದಾಗಲ್ಲ. ಈಗ ನೋಡಿ, ನಾನೊಂದು 5ರಿಂದ 6 ಸ್ಪೂನು ಟೊಮೊಟೊ ಸಾಸ್ ಹಾಕ್ತಾಯಿದ್ದೇನೆ. ಟೊಮೊಟೊ ಸಾಸ್ ಸ್ವಲ್ಪ ಫ್ರೈ ಆಗಲಿ ಅದು. ಆದ ನಂತರ ಅದಕ್ಕೆ ಸ್ವಲ್ಪ ನೀರು ಹಾಕುವ. ಅದಕ್ಕೆ ನೀರು ಹಾಕಿ ನಾನು 1 ಸ್ಪೂನ್ ಕಾರ್ನ್ಫ್ಲವರನ್ನು ನೀರಲ್ಲಿ ಮಿಕ್ಸ್ ಮಾಡಿ ಅದಕ್ಕೆ ಹಾಕ್ತಾಯಿದ್ದೇನೆ. ಹಾಕಿ ಅದನ್ನು ತಿರುಗಿಸ್ಕೊಟ್ರೆ ಅದರೊಳಗೆ ತಿಕ್ಕಾಗಿ ಬರ್ತದೆ. ಇದಕ್ಕೆ ಯಾವುದೇ ಕಲರ್ ಹಾಕೋದು ಬೇಡ, ನೀವು ಒಳ್ಳೆ ಕಲರ್ ಇರೋದು ಚಿಲ್ಲಿ ಪೌಡರ್ ಹಾಕಿದರೆ ಸಾಕು. ನಾನು ಚಿಲ್ಲಿ ಪೌಡರ್ ಹಾಕಿದ್ದನ್ನು ಅದು ವೀಡಿಯೋ ಸ್ಕಿಪ್ ಆಗಿದೆ, ಹಾಗಾಗಿ ಚಿಲ್ಲಿ ಪೌಡರ್ ಹಾಕಿ ತೋರಿಸ್ಲಿಕ್ಕೆ ಆಗಲಿಲ್ಲ. ನಾನು ಕಲರ್ ಬರಲಿಕ್ಕೆ ಅಂತೇಳಿ ಕಾಶ್ಮೀರಿ ಚಿಲ್ಲಿ ಪೌಡರ್ ಹಾಕಿದ್ದೇನೆ. ಅದೊಳ್ಳೆ ಕಲರ್ ಬಂದಿದೆ, ಸೂಪರ್ ಕಲರ್ ಬಂದಿದೆ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕುವ. ಉಪ್ಪು ಹಾಕಿ ನೋಡಿ, ತಿಕ್ಕಾಗಿ ಬಂದಿದೆ ನೋಡಿ, ಒಳ್ಳೆ ಮಾಡಿ. ಈಗ ನಾವು ನೋಡಿ, ನಾನು ಇದು ಹಾಕಿದ್ದೆಲ್ಲ ಕಲರ್ ಪೌಡ್ರ್ ಇದು ಹಾಕಿದ್ದು ನನಗೆ ಅದು ತೋರಿಸಲಿಲ್ಲ ನಿಮಗೆ. ಚಿಲ್ಲಿ ಪೌಡರ್ ಹಾಕಿ ಇದು ಮಿಕ್ಸ್ ಮಾಡಿದ್ದು ನಾನು ಬಂದಿಲ್ಲ. ಈಗ ನಾವು ಮಾಡಿ ಚಿಕನ್ ಎಲ್ಲ ಹಾಕಿ ಒಳ್ಳೆ ಫ್ರೈ ಮಾಡುವ. ಜಾಸ್ತಿ ಎಲ್ಲ ಬೇಯಿಸಲಿಕ್ಕೆಲ್ಲ ಹೋಗೋದು ಬೇಡ, ಲಿಮಿಟಲ್ಲಿ ಸ್ವಲ್ಪ ಬೇಯಿಸಿದರೆ ಸಾಕು. ನೋಡಿ, ಚಿಲ್ಲಿ ರೆಡಿಯಾಗಿದೆ. ಅದಕ್ಕೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿದರೆ ಸೂಪರಾಗಿ ಚಿಲ್ಲಿ. ಇವತ್ತಿನ ಬ್ರೇಕ್ ಇದು ಅಡುಗೆ ಹೀಗಿತ್ತು. ನೀವು ಸಹ ಮಾಡಿ ನೋಡಿ ಹೇಗಾಗಿದೆ ಅಂತ ನಾನು ಕಮೆಂಟಲ್ಲಿ ತಿಳಿಸಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಲಿ, ಸಬ್ಸ್ಕ್ರೈಬ್ ನೋಡಿ, ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ವಿಡಿಯೋ ನೋಡಿ ಸಪೋರ್ಟ್ ಮಾಡಿದ್ರೆ ನಮಗೆ ವಿಡಿಯೋ ಮಾಡಲಿಕ್ಕೆ ಸ್ವಲ್ಪ.